ಬೆಳ್ಳಂಬೆಳಗ್ಗೆಯೇ ಒಂದು ದುಃಖಕರವಾದ ಸಂಗತಿ ಏನೆಂದರೆ, ಅಪರ್ಣರವರ ಬದುಕಿನ ಪಯಣದಲ್ಲಿ ಪೂರ್ಣ ವಿರಾಮ ಇಟ್ಟ ಮಹಾಮಾರಿ. ಬಂಧುಗಳೇ, ಮನುಷ್ಯನ ಜೀವನವೇ ಹೀಗೆ. ಹುಟ್ಟು, ಸಾವು, ನೋವು, ನಲಿವು, ಸುಖ ದುಃಖಗಳನ್ನು ಜೀವನದ ಉದ್ದಕ್ಕೂ ನಾವು ಅನುಭವಿಸುತ್ತಾ ಹೋಗುತ್ತೇವೆ. ಅಂಥದ್ದೇ ಒಂದು ದುರ್ಘಟನೆ ನನ್ನ ನೆಚ್ಚಿನ ಅತ್ಯದ್ಭುತವಾದ ಕಂಠ ದೂರದರ್ಶನದ ನಿರೂಪಕಿ ಬಾಳಲ್ಲಿ ಬಂದು ಪೂರ್ಣ ವಿರಾಮ ಹಾಕಿದೆ. ಆದರೆ ನನ್ನ ಪ್ರಕಾರ ಮನುಷ್ಯನ ಜೀವನ ಸಾರ್ಥಕತೆಯ ಕಡೆಗೆ ಸಾಗಬೇಕು. ಆವಾಗಲೇ ಜೀವನಕ್ಕೆ ಒಂದು ಅರ್ಥ ಮೆರುಗು ಬರುವಂಥದ್ದು. ಯಾರೋ ಕೆಲವರು ಈ ಸಮಯದಲ್ಲಿ ಕೆಲವು ಪೋಸ್ಟ್ಗಳನ್ನು, ಕೆಲವು ಹೇಳಿಕೆಗಳನ್ನು ಹಾಕ್ತಾ ಇದ್ದಾರೆ. ಅದು ಏನಪ್ಪ ಅಂದರೆ, ಅಪರ್ಣರವರ ಬಾಳು ಅಪೂರ್ಣತೆ ಆಗಿ ಹೋಯಿತು ಎಂದು. ಅದಕ್ಕೆ ನನ್ನ ಪ್ರಕಾರ ಅಪರ್ಣರವರ ಬದುಕು ಪೂರ್ಣವಾಗಿ ಸಾಗಿ ಸಾರ್ಥಕತೆಯ ಜೀವನ ಇವರದ್ದು ಎಂದರೆ ತಪ್ಪಾಗಲಾರದು. ಇವರಿಗೆ 57 ವಯಸ್ಸಾಗಿತ್ತು. ಹಾಗೆ ಹಲವಾರು ಚಲನಚಿತ್ರಗಳಲ್ಲಿ, ಧಾರಾವಾಹಿಗಳಲ್ಲಿ ದೂರದರ್ಶನದ ನಿರೂಪಕಿಯಾಗಿ ಕರ್ನಾಟಕದ ಜನ ಮನದಲ್ಲಿ ನೆಲೆಸಿದ್ದಾರೆ. ಹೀಗೆ ಇವರು ಸರ್ಕಾರ ನಡೆಸುವ ಹಲವಾರು ಕಾರ್ಯಕ್ರಮಗಳಲ್ಲಿ ಸುಮಾರು 200ಕ್ಕೂ ಹೆಚ್ಚು ಕಡೆಗಳಲ್ಲಿ ನಿರೂಪಕಿಯಾಗಿ ಭಾಗವಹಿಸಿದ್ದಾರೆ. ಹಾಗೆ ಇವರನ್ನು ನಾವು ಚಿಕ್ಕವರಾಗಿದ್ದಾಗಿನಿಂದಲೂ ಸಹ ಚಂದನ ದೂರದರ್ಶನದ ಕೇಂದ್ರದಲ್ಲಿ ನೋಡುತ್ತಿದ್ದೆವು. ಇವರ ಬಾಳಲ್ಲಿ ಕ್ಯಾನ್ಸರ್ ಎಂಬ ಮಹಾಮಾರಿ ಕಾಯಿಲೆ ಬಂದು ಆಕ್ರಮಿಸಿಕೊಂಡಿದೆ. ಕನ್ನಡದ ಭಾಷೆಯನ್ನು ಅತ್ಯದ್ಭುತವಾಗಿ ಮತ್ತು ಅವರ ಸ್ವಾಭಾವಿಕವಾಗಿ ಮಾತನಾಡುವಾಗಲೂ ಇವರು ತುಂಬ ಚೆನ್ನಾಗಿ ಸ್ಪಷ್ಟವಾಗಿ ಮಾತನಾಡುತ್ತಿದ್ದರು. ರೇಡಿಯೋದಲ್ಲಿಯೂ ಸಹ ಇವರು ಕಾರ್ಯನಿರ್ವಹಿಸುತ್ತಿದ್ದರು. ಕೊನೆಯಲ್ಲಿ ಅವರು ಮಜಾ ಟಾಕೀಸ್ ಎಂಬ ದೂರದರ್ಶನದ ಕಾರ್ಯಕ್ರಮದಲ್ಲೂ ಸಹ ನಟಿಸಿ ನಗಿಸಿ ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ. ಇಷ್ಟೆಲ್ಲ ಮನೆ ಮಾತಾಗಿರುವ ಇವರ ಬದುಕು ಅಪೂರ್ಣವಾಗಲು ಹೇಗೆ ಸಾಧ್ಯ? ಇವರ ಆತ್ಮಕ್ಕೆ ಶಾಂತಿ ಸಿಗಲಿ.